ಹೊಸಕೋಟೆ ಛಾಯಾಗ್ರಾಹಕರ ಸಂಘದ ನೂತನ ಅಧ್ಯಕ್ಷರಾಗಿ ಶಿವಸ್ವರೂಪ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಅಮರ್ನಾಥ್ ಅವರು ಅವರ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ನೂತನ ಅಧ್ಯಕ್ಷರ ಆಯ್ಕೆಗೆ ಪ್ರಕ್ರಿಯೆಯನ್ನ ನಡೆದು ಎಲ್ಲ ಸದಸ್ಯರು ಶಿವಸ್ವರೂಪ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು ಈ ಸಂದರ್ಭದಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶಿವಸ್ವರೂಪ್ ರವರು ಮಾತನಾಡಿ ಛಾಯಾಗ್ರಾಹಕರು ತಮ್ಮ ವೃತ್ತಿ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿರುತ್ತಾರೆ ಈ ಹಿನ್ನೆಲೆಯಲ್ಲಿ ಸಂಘಟಿತರಾಗಿ ಕೆಲಸ ಮಾಡುವ ಉದ್ದೇಶದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೊಸಕೋಟೆ ಛಾಯಾಗ್ರಾಹಕರ ಸಂಘವನ್ನು ಸ್ಥಾಪಿಸಿದ್ದು ಸಂಘದಲ್ಲಿ ಹೊಸಕೋಟೆ ನಗರ ಸೇರಿದಂತೆ ತಾಲೂಕಿನ ಐದು ಹೋಬಳಿಗಳಿಂದ ಒಟ್ಟು ನೂರ ಇಪ್ಪತ್ತಕ್ಕೂ ಹೆಚ್ಚಿನ ಸದಸ್ಯರನ್ನು ಹೊಂದಿದೆ ಸಂಘದಲ್ಲಿ ಎಂಟು ಲಕ್ಷ ಹಣವನ್ನು ಸಂಗ್ರಹಿಸಿದ್ದು ಅದನ್ನು ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಂಘದ ಸದಸ್ಯರು ಮೃತಪಟ್ಟರೆ ಅವರ ಕುಟುಂಬಕ್ಕೆ ಹತ್ತು ಸಾವಿರ ರುಗಳ ಸಹಾಯಧನವನ್ನು ವಿತರಿಸುವ ಜೊತೆಗೆ ಕಾಲಕಾಲಕ್ಕೆ ಸದಸ್ಯರಿಗೆ ಕ್ಯಾಮರಾಗಳ ನಿರ್ವಹಣೆ ಸೇರಿದಂತೆ ಹಲವಾರು ವಿಧದಲ್ಲಿ ತರಬೇತಿ ಕಾರ್ಯಾಗಾರವನ್ನು ಸಹ ಆಯೋಜನೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು ಅಷ್ಟೇ ಅಲ್ಲದೆ ಎಲ್ಲ ಸದಸ್ಯರು ನನ್ನನ್ನು ಅವಿರೋಧವಾಗಿ ಅಧ್ಯಕ್ಷನನ್ನಾಗಿ ಮಾಡಿದ್ದು ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ವಿಶ್ವಾಸ ಗಳಿಸಿ ಮತ್ತಷ್ಟು ಸಂಘದ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದು ತಿಳಿಸಿದರು ಎರಡು ಸಾವಿರದ ಇಪ್ಪತ್ತರ ನಾಲ್ಕನೇ ಸಾಲಿನ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಇದು ಹೊಸಕೋಟೆಯ ಭಾಗದಲ್ಲಿದೆ ಹೊಸಕೋಟೆಯ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಎಂದೇ ಖ್ಯಾತಿ ಹೊಂದಿದೆ ಇದರ ನೂತನ ಅಧ್ಯಕ್ಷನಾಗಿ ಶಿವಸ್ವರರು ಆದ ನನ್ನನ್ನು ಆಯ್ಕೆ ಮಾಡಿರುತ್ತಾರೆ ಅದಕ್ಕಾಗಿ ಸುಮಾರು ನೂರ ಇಪ್ಪತ್ತು ಫೋಟೋಗ್ರಾಫರ್ಸ್ ತಂಡವನ್ನು ಹೊಂದಿರುವಂತಹ ನಾವು ನಾಲ್ಕು ಕೋಬಡಿಗಳು ಮತ್ತು ಒಂದು ಕಸಬಾ ಮತ್ತು ಟೌನ್ ಸೇರಿ ಸುಮಾರು ನೂರ ಮೂವತ್ತು ಜನ ಛಾಯಾಗ್ರಾಹಕರನ್ನ ಒಳಗೊಂಡಿರ್ತೀವಿ ನಮ್ಮಲ್ಲಿ ಎಲೆಕ್ಷನ್ ನಡೆದು ಅವಿರೋಧವಾಗಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀನಿ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಶುರುವಾದಂತಹ ನಮ್ಮ ಛಾಯಾಗ್ರಾಹಕರ ಸಂಘ ಸುಮಾರು ಮೊದಲೇ ಹೇಳೋದಕ್ಕೆ ನೂರ ಇಪ್ಪತ್ತು ಜನ ಸದಸ್ಯರನ್ನ ಹೊಂದಿದ್ದು ಅವರೆಲ್ಲರ ಕಲ್ಯಾಣಕ್ಕಾಗಿ ಸುಮಾರು ಎಂಟು ಲಕ್ಷ ರೂಪಾಯಿಗಳನ್ನ ಈಗಾಗಲೇ ನಾವು ಬ್ಯಾಂಕ್ನಲ್ಲಿ ನಿಗದಿಪಡಿಸಿದ್ದೇವೆ ಅದನ್ನು ಫಿಕ್ಸಡ್ ಡೆಪಾಸಿಟ್ ಆಗಿ ಇಟ್ಕೊಂಡಿದ್ದೇವೆ ಇದು ಮುಂದಿನ ದಿನಗಳಲ್ಲಿ ಅವರಿಗೆ ಬೇಕಾದಂತಹ ಕಲ್ಯಾಣ ಕಾರ್ಯಗಳಿಗೆ ಈಗಾಗಲೇ ನಾವು ಬಳಸಿರುವಂತಹ ಮೊತ್ತ ಸುಮಾರು ದೈವಾಧೀನಾದಂತಹ ನಮ್ಮ ಫೋಟೋಗ್ರಾಫರ್ ಸ್ನೇಹಿತರುಗಳಿಗೆ ಅವರಿಗೆ ತರ ಹತ್ತು ಸಾವಿರ ಇದ್ದಂತೆ ಮತ್ತು ವಿದ್ಯಾರ್ಥಿ ಯತ್ನಗಳನ್ನ ಕೊಡೋ ರೀತಿ ಹೀಗೆ ಹಲವಾರು ಕಾರ್ಯಗಳಿಗೆ ಬಳಸ್ಕೊಂತ ಬಂದಿದ್ದೀವಿ ನಮ್ಮ ಹಿಂದೆ ಇದ್ದಂತಹ ಅಮರನಾಥ್ ಅಧ್ಯಕ್ಷರು ನಮಗೆ ಉತ್ತಮ ಮಾರ್ಗದರ್ಶನವನ್ನು ನೀಡ್ತಾ ಬಂದಿರ್ತಾರೆ ಈ ಸಾಲಿನಲ್ಲಿ ಮತ್ತು ಮೊದಲಿನ ಪೂರ್ವಿಕವಾಗಿ ನಮ್ಮ ಸಂಘವನ್ನು ಸ್ಥಾಪನೆ ಮಾಡಿದಾಗಿಂದ ಮಲ್ಲೇಶ್ವರು ಕಾರ್ಯದರ್ಶಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಸೇವೆ ಸಲ್ಲಿಸ್ತಾ ಬಂದಿರ್ತಾರೆ ಈ ಸರಿ ಆಯ್ಕೆಯಾದಂತಹ ನಮ್ಮ ಸಿದ್ಧರಾಜರವರು ಅಹ್ ಗೌರವಯುತವಾದಂತಹ ಉಪಾಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿರ್ತಾರೆ ಮತ್ತು ನಾನು ಇಂಭಾಗದಲ್ಲಿರುವಂತಹ ಮೂರ್ತಿ ಮತ್ತು ಶ್ರೀ ರಂಗಾಚಾರಿ ಇವರೇ ಅಲ್ಲದೆ ಸುಮಾರು ಇಪ್ಪತ್ತೆರಡು ಜನಗಳ ಸದಸ್ಯರ ಒಂದು ಒಟ್ಟು ಟೀಮ್ ನಮ್ಮ ಜೊತೆನಲ್ಲಿದೆ ಈಗಾಗಲೇ ನಮಗೆ ಕ್ರೀಡೆ ಮತ್ತು ಶೈಕ್ಷಣಿಕ ಪ್ರವಾಸ ಅಷ್ಟೇ ಅಲ್ಲದೆ ಪ್ರತಿಯೊಂದು ವಿಚಾರದಲ್ಲಿ ಕ್ಯಾಮ್ರಾ ಸೆಟ್ಟಿಂಗ್ಸ್ ಆಗಿರ್ಬೋದು ವಿಡಿಯೋ ಎಡಿಟಿಂಗ್ ಆಗಿರ್ಬೋದು ಅಥವಾ ಡ್ರೋನ್ ಆಪರೇಟಿಂಗ್ ಆಗಿರ್ಬೋದು ಈ ಥರದ ಎಲ್ಲಾ ವಿಚಾರಗಳಲ್ಲಿ ಅವರಿಗೆ ಕಾರ್ಯಾಗಾರಗಳನ್ನು ಮಾಡಿ ಎಲ್ಲಾ ಫೋಟೋಗ್ರಾಫರ್ನ ಒಳ್ಳೆ ಉತ್ತಿನ ಸ್ಥಾನದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ನಮ್ಮ ಸಂಘ ಬಯಸ್ತಾ ಇದೆ ಅದಕ್ಕಾಗಿ ಎಲ್ಲರ ಸಹಕಾರ ಇದೆ ಅವರೆಲ್ಲರಿಗೂ ಧನ್ಯವಾದಗಳು